ಎಲ್ಲರಿಗೂ ಮಧ್ಯಾಹ್ನದ ಶುಭೋದಯಗಳು. ನನ್ನ ಹೆಸರು ಸಹನಾ ಎಂ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಓದುತ್ತಿರುವ ಶಾಲೆಯ ಹೆಸರು ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ, ಉಜ್ಜಿನಿ. ವಿಷಯ ಕನ್ನಡ ಮರುಸಿಂಚನ. ಚಟುವಟಿಕೆ 1, ಸರಳ ವಾಕ್ಯ ರಚನೆ. ನಿಮ್ಮ ಕನ್ನಡ ಮರುಸಿಂಚನ ಬುಕ್ನಲ್ಲಿ ಕೊಟ್ಟಿದ್ದಾರಲ್ಲ ಈ ಥರ ವಾಕ್ಯಗಳನ್ನು, ಈ ವಾಕ್ಯಗಳನ್ನು ಹಿಂದು ಮುಂದೆ ಕೊಟ್ಟಿದ್ದಾರೆ. ನಾವು ವ್ಯಾಕರಣಬದ್ಧವಾಗಿ ಸರಿಯಾಗಿ ಜೋಡಣೆ ಮಾಡಬೇಕು. ಅಡುಗೆಯನ್ನು ತಾಯಿಯು ಮಾಡಿದಳು. ಇದನ್ನು ವ್ಯಾಕರಣಬದ್ಧವಾಗಿ ಜೋಡಿಸಿದಾಗ ತಾಯಿಯು ಅಡುಗೆಯನ್ನು ಮಾಡಿದಳು. ಇದರಲ್ಲಿ ಕರ್ತೃಪದ ತಾಯಿಯು, ಕರ್ಮಪದ ಅಡುಗೆಯನ್ನು, ಕ್ರಿಯಾಪದ ಮಾಡಿದಳು. ಎರಡನೇದು, ಕಟ್ಟಿದರು ಗುಡಿಯನ್ನು ಶಿಲ್ಪಿಗಳು. ಇದನ್ನು ವ್ಯಾಕರಣಬದ್ಧವಾಗಿ ಜೋಡಿಸಿದಾಗ ಶಿಲ್ಪಿಗಳು ಗುಡಿಯನ್ನು ಕಟ್ಟಿದರು. ಇದರಲ್ಲಿ ಕರ್ತೃಪದ ಶಿಲ್ಪಿಗಳು, ಕರ್ಮಪದ ಗುಡಿಯನ್ನು, ಕ್ರಿಯಾಪದ ಕಟ್ಟಿದರು. ಮೂರನೇದು, ಭೀಮನು ಮುರಿದನು ದುರ್ಯೋಧನನ ತೊಡೆಯನ್ನು. ಇದನ್ನು ವ್ಯಾಕರಣಬದ್ಧವಾಗಿ ಜೋಡಣೆ ಮಾಡಿದಾಗ ಭೀಮನು ದುರ್ಯೋಧನನ ತೊಡೆಯನ್ನು ಮುರಿದನು. ಇದರಲ್ಲಿ ಕರ್ತೃಪದ ಭೀಮನು ದುರ್ಯೋಧನನ, ಕರ್ಮಪದ ತೊಡೆಯನ್ನು, ಕ್ರಿಯಾಪದ ಮುರಿದನು. ನಾಲ್ಕನೇದು, ವಿಕ್ರಮಾರ್ಜುನ ವಿಜಯ ಬರೆದನು ಕಾವ್ಯವನ್ನು ಪಂಪನು. ಇದನ್ನು ವ್ಯಾಕರಣಬದ್ಧವಾಗಿ ಜೋಡಿಸಿದಾಗ ಪಂಪನು ವಿಕ್ರಮಾರ್ಜುನ ವಿಜಯ ಕಾವ್ಯವನ್ನು ಬರೆದನು. ಇದರಲ್ಲಿ ಕರ್ತೃಪದ ಪಂಪನು ವಿಕ್ರಮಾರ್ಜುನ, ಕರ್ಮಪದ ವಿಜಯ ಕಾವ್ಯವನ್ನು, ಕ್ರಿಯಾಪದ ಬರೆದನು. ಐದನೇದು, ಹರ್ಷವರ್ಧನನನ್ನು ಇಮ್ಮಡಿ ಪುಲಕೇಶಿ ಸೋಲಿಸಿದನು. ಇದನ್ನು ವ್ಯಾಕರಣಬದ್ಧವಾಗಿ ಜೋಡಣೆ ಮಾಡಿದಾಗ ಇಮ್ಮಡಿ ಪುಲಕೇಶಿ ಹರ್ಷವರ್ಧನನನ್ನು ಸೋಲಿಸಿದನು. ಇದರಲ್ಲಿ ಕರ್ತೃಪದ ಇಮ್ಮಡಿ ಪುಲಕೇಶಿ, ಕರ್ಮಪದ ಹರ್ಷವರ್ಧನನನ್ನು, ಕ್ರಿಯಾಪದ ಸೋಲಿಸಿದನು. ಧನ್ಯವಾದಗಳು.